ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ಚಾನಲ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ ಮೇಲೆ ನೀವೆಲ್ಲ ಗಮನಿಸಿರ್ಬೋದು, ತುಂಬ ಜನರದ್ದು ನೀವು ಚಾನಲ್ಗೆ ಹೋಗ್ಬಿಟ್ಟು ಅವರ ವಿಡಿಯೋನ ನೋಡ್ತಾ ಹೋದರೆ ಎಂಡಿಗೆ ಒಂದು ಟೆನ್ ಟ್ವೆಂಟಿ ಸೆಕೆಂಡ್ಸ್ ಇರುವಾಗ ನಿಮಗೆ ಮತ್ತೊಂದು ವಿಡಿಯೋದು ಆ್ಯಡ್ ಕಾಣುತ್ತೆ, ಅವರದೇ ಚಾನಲ್ ಇರುವಂಥ ವಿಡಿಯೋದ ಆ್ಯಡ್ ಕಾಣುತ್ತೆ. ಸೊ ಇದಕ್ಕೆ End Screen ಅಂತ ಹೇಳಿ ಕರೀತಾರೆ. ಸೊ ಎಂಡ್ ಸ್ಕ್ರೀನಲ್ಲಿ ನೀವು ಬೇರೆ ಬೇರೆ ಎಲಿಮೆಂಟ್ಸ್ ಅನ್ನ ಆ್ಯಡ್ ಮಾಡ್ಬೋದು. ಸಪೋಸ್ ನೀವು ವಿಡಿಯೋ ಕೂಡ ಆ್ಯಡ್ ಮಾಡ್ಬೋದು, ಪ್ಲೇ ಲಿಸ್ಟ್ ಕೂಡ ಆ್ಯಡ್ ಮಾಡ್ಬೋದು, ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಸಬ್ಸ್ಕ್ರಿಪ್ಷನ್ ಬಟನ್ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಈ ತರ ಎಲ್ಲ ಆಪ್ಷನ್ಸ್ಗಳಿರ್ತವೆ. ಸೊ ಇದನ್ನು ಯಾವ ರೀತಿ ನಾವು ಆನ್ ಮಾಡ್ಕೊಳ್ಬೇಕು, ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡುವಾಗ End Screen ಅನ್ನು ಯಾವ ರೀತಿ ಹಾಕುದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನೋಡುವ. ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಲಾಗಿನ್ ಮಾಡಿಯೇ ತೋರಿಸ್ತೇನೆ. ನಾನೊಂದು ವಿಡಿಯೋವನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೇನೆ ಇದಕ್ಕೋಸ್ಕರ ಅಂತ ಹೇಳಿ. ಸೊ ಫಸ್ಟ್ ಆ ವಿಡಿಯೋನ ನಾವು ಫಸ್ಟ್ ಅಪ್ಲೋಡ್ ಮಾಡಬೇಕಾಗುತ್ತೆ ಯೂಟ್ಯೂಬ್ ಚಾನಲ್ಗೆ. ಸೊ ಫಸ್ಟ್ ನೀವು ಯಾವುದೇ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿಗ ಫೈರ್ಫಾಕ್ಸ್ ಅಂತ ಹೇಳುವಂಥ ಬ್ರೌಸರ್ನ ಓಪನ್ ಮಾಡ್ಕೊಳ್ತೇನೆ. ಇದರಲ್ಲಿ ಫಸ್ಟ್ ಯೂಟ್ಯೂಬ್ ಅಂತ ಹೇಳಿ ಸರ್ಚ್ ಮಾಡಿಬಿಟ್ಟು ಯೂಟ್ಯೂಬನ್ನು ಫಸ್ಟ್ ಲಾಗಿನ್ ಮಾಡ್ಕೋಬೇಕು. ಸೊ ಯೂಟ್ಯೂಬ್ ಅಂತ ಸರ್ಚ್ ಕೊಟ್ಟ ಕೂಡಲೇ ಫಸ್ಟ್ ಒಂದು ವೆಬ್ಸೈಟ್ ಬರುತ್ತೆ ನೋಡಿ, ಯೂಟ್ಯೂಬ್ ಇದ್ದು. ಸೊ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಯೂಟ್ಯೂಬ್ ವೆಬ್ಸೈಟಿಗೆ ಫಸ್ಟ್ ಲಾಗಿನ್ ಆಗಬೇಕಾಗತ್ತೆ. ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳ್ತಾ ಇದೆ. ಸೊ ನಿಮ್ಮ ಇಂಟರ್ನೆಟ್ ಫಾಸ್ಟ್ ಇದ್ದರೆ ಬೇಗ ಲೋಡ್ ಆಗುತ್ತೆ. ಸೊ ಇಲ್ಲಿ ಯೂಟ್ಯೂಬ್ ಅಂತ ಬಂತು ನೋಡಿ ಫಸ್ಟ್ ಇದು, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಒಂದು ಬ್ರೌಸರಲ್ಲಿ ಫಸ್ಟ್ ಯೂಟ್ಯೂಬನ್ನು ಲಾಗಿನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಲಾಗಿನ್ ಮಾಡಲಿಕ್ಕೆ ಈ ಥರ ಒಂದು ಪೇಜ್, ಯೂಟ್ಯೂಬ್ ಇದು ಹೋಮ್ ಪೇಜ್ ಓಪನ್ ಆದಮೇಲೆ ಇಲ್ಲಿ ಟಾಪ್ ರೈಟಲ್ಲಿ ಮೂರು ಡಾಟ್ ಇದೆ ಅಲ್ಲ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇರೋದನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಸೈನ್ ಇನ್ ಅಂತ ಹೇಳಿ ಆಪ್ಷನ್ ಬರ್ತದೆ. ಸೊ ಹೋಮ್ ಪೇಜಲ್ಲಿ ಟಾಪ್ ರೈಟಲ್ಲಿ ನೀವು ಇಲ್ಲಿ ಗಮನಿಸ್ಬೋದು, ನಿಮ್ಗೊಂದು ಸೈನ್ ಇನ್ ಅಂತ ಹೇಳಿ ಆಪ್ಷನ್ ಇದೆ ಇಲ್ಲಿ ಅಲ್ವಾ. ಸೊ ಇದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಯಾವ ಮೇಲ್ I ಡಿಯಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಿ ಫಸ್ಟ್ ಅದಕ್ಕೆ ಲಾಗಿನ್ ಮಾಡ್ಕೊಳ್ಳಿ. ಸೊ ಇಮೇಲ್ I D ನೀವು ಲಾಗಿನ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಲ್ಲಿ ಯೂಟ್ಯೂಬ್ ಚಾನಲ್ ಇದು ಲೋಗೋ ಇಲ್ಲಿ ವಿಸಿಬಲ್ ಆಗುತ್ತೆ. ಸೊ ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಬರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಯೂಟ್ಯೂಬ್ ಚಾನಲ್ ನಿಮ್ಮದು ಇಲ್ಲಿ ಓಪನ್ ಆಗುತ್ತೆ. ಸೊ ಯೂಟ್ಯೂಬ್ ಚಾನಲ್ ಓಪನ್ ಆದಮೇಲೆ ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳ್ತಾ ಇದೆ. So one second. So ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ಎಲ್ಲ ಸಬ್ಸ್ಕ್ರೈಬರ್ ಎಷ್ಟಿದ್ದಾರೆ, ನಿಮ್ಮದು ವಾಚ್ ಅವರ್ಸ್ ಯಾವ ರೀತಿ ಬರ್ತಾ ಇದೆ ಎಲ್ಲ ಕೂಡ ಇಲ್ಲಿ ವಿಸಿಬಲ್ ಇದೆ. ಸೊ ನೀವು ಇಲ್ಲೇ ಸೆಕೆಂಡ್ ಆಪ್ಷನ್ ಇದೆ ನೋಡಿ, Content ಅಂತ ಹೇಳಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಸೆಕೆಂಡ್ ಆಪ್ಷನ್. ಓಕೆ, ಈ ಸೆಕೆಂಡ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಯಾವುದೆಲ್ಲ Content ಅನ್ನು ಅಪ್ಲೋಡ್ ಮಾಡಿದಿರಿ ಎಲ್ಲ ಕೂಡ ಇಲ್ಲಿ ಕಾಣುತ್ತೆ. ಸೊ ಇದಕ್ಕೆ ಯೂಟ್ಯೂಬಿಗೆ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ನೀವೇನು ಮಾಡಬೇಕು ಹೇಳಿದ್ರೆ, ಇಲ್ಲಿ ಮೇಲ್ಗಡೆ ಕ್ರಿಯೇಟ್ ಅಂತ ಆಪ್ಷನ್ ಇದೆ ನೋಡಿ, ಇಲ್ಲೇ ಟಾಪ್ ರೈಟಲ್ಲಿ ನಿಮ್ಮ ಲೋಗೋದ ಪಕ್ಕನೇ ಇದೆ ಕ್ರಿಯೇಟ್ ಅಂತ ಹೇಳಿ. ಸೊ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಅಪ್ಲೋಡ್ ವಿಡಿಯೋ ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ನಿಮ್ಮ ಫೈಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಗ್ಯಾಲರಿಗೆ ಹೋಗ್ಬಿಟ್ಟು ಫೈಲನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಫೈಲ್ ಸೆಲೆಕ್ಟ್ ಮಾಡಿ ಒಮ್ಮೆ ಅಪ್ಲೋಡ್ ಅಂತ ಕೊಟ್ಟರೆ ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ವಿಡಿಯೋದ ಸೈಜ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಕಂಪ್ಲೀಟ್ ಆಗಿ ಅಪ್ಲೋಡ್ ಆಗುವ ತನಕ ನೀವು ವೆಯ್ಟ್ ಮಾಡಬೇಕಾಗತ್ತೆ.
ಫ್ರೆಂಡ್ಸ್, ಈಗ ವಿಡಿಯೋ ಅಪ್ಲೋಡ್ ಆಗಿದೆ, ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇರ್ಬೋದು. ಇಲ್ಲಿ ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಉಂಟು ನೋಡಿ ಕೆಳಗಡೆಯಿಂದ. ಇಲ್ಲಿ ವಿಡಿಯೋ ಅಪ್ಲೋಡಿಂಗ್ ಡೆಕ್ಸ್ ಮೆನು ಅಲ್ಲಿಯೇ processing up to H D ಅಂತ ತೋರಿಸ್ತಾ ಉಂಟು. ಸೊ ನೈನ್ಟೀನ್ ಮಿನಿಟ್ಸ್ ಬೇಕು ಇದು ವಿಡಿಯೋ ಕಂಪ್ಲೀಟ್ ಆಗಿ ಪ್ರೊಸೆಸ್ ಆಗಲಿಕ್ಕೆ. ಸೊ ನಾವೇನು ಮಾಡುವ, ಈಗ End Screen ಯಾವ ರೀತಿ ಹಾಕುದು ಅಂತ ಹೇಳಿ ಇಲ್ಲಿ ನೋಡುವ ಫಸ್ಟು. ಸೊ ಇದರಲ್ಲಿ ಎಲ್ಲ ಕೂಡ ಒಂದೇ ಕಡೆ ಮಾಡಲಿಕ್ಕಾಗುತ್ತೆ. ನೀವು ಬ್ರೌಸರಲ್ಲಿ ಇದನ್ನು ಓಪನ್ ಮಾಡಿದರೆ ಇದಕ್ಕೆ ಆಲ್ಟರ್ನೇಟ್ ಕೂಡ ಇದೆ. ಯಾವುದಂತ ಹೇಳಿದರೆ ನಿಮ್ಮ Y T studio. So Y T studio ಆ್ಯಪಲ್ಲಿ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ಬೋದು, ಬಟ್ ಕೆಲವೊಂದು ಆಪ್ಷನ್ಸ್ ಅದರಲ್ಲಿ ಅವೈಲೇಬಲ್ ಇಲ್ಲ. ಅದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇಲ್ಲೊಂದು ವೆರಿ ಇಂಪಾರ್ಟೆಂಟ್ ಇರುವಂಥದ್ದು ಇಲ್ಲಿ ರೀಯೂಸ್ ಡೀಟೇಲ್ಸ್ ಅಂತ ಹೇಳುವಂಥ ಆಪ್ಷನ್. ಇದು ತುಂಬ ಹೆಲ್ಪ್ ಆಗುತ್ತೆ. ನೀವು ಸಪೋಸ್ ಬೇರೆ ಒಂದು ವಿಡಿಯೋ ನಿಮ್ಮಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ ವಿಡಿಯೋದಿಂದ ನಿಮಗೆ ಡಿಸ್ಕ್ರಿಪ್ಷನ್, ಅದರ ಟೈಟಲ್ ಮತ್ತು ಅದರದ್ದು ಪ್ಲೇ ಲಿಸ್ಟ್ ಇದೆಲ್ಲ ಸೆಲೆಕ್ಟ್ ಮಾಡಿ ಇಲ್ಲಿಗೆ ತಗೊಂಡು ಬರಬೇಕು ಅಂತ ಹೇಳಿದರೆ ಇಂಡಿವಿಜುವಲಿ ಹೋಗಿ ಕಾಪಿ ಪೇಸ್ಟ್ ಮಾಡಬೇಕು ಅಂತಿಲ್ಲ. ಇಲ್ಲಿ ರೀಯೂಸ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದನ್ನು ಟಿಕ್ ಹಾಕಿದ್ರೆ ಆಯಿತು. ನೀವು ಅಪ್ಲೋಡ್ ಮಾಡಿದ ಪ್ರೀವಿಯಸ್ ವಿಡಿಯೋ ಎಲ್ಲ ಕೂಡ ಇಲ್ಲಿ ಶೋ ಆಗುತ್ತೆ. ಸೊ ಯಾವ ವಿಡಿಯೋದು ಡಿಸ್ಕ್ರಿಪ್ಷನ್ ಮತ್ತು ಟೈಟಲ್ ನಿಮಗೆ ಬೇಕು ನೋಡಿ, ಡಿಸ್ಕ್ರಿಪ್ಷನ್, ಟೈಟಲ್, ಅದರದ್ದು ಪ್ಲೇ ಲಿಸ್ಟ್, ಟ್ಯಾಗ್ಸ್ ಎಲ್ಲ ಕೂಡ ನೀವು ಅಲ್ಲಿಂದನೇ ಡೈರೆಕ್ಟ್ ಆಗಿ ತಗೊಳ್ಬಹುದು. ಈಗ ನಾನು ಲಾಸ್ಟ್ ವಿಡಿಯೋವನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲೇ ತೋರಿಸ್ತದೆ ನಿಮ್ಗೆ ಯಾವುದೆಲ್ಲ ಡೀಟೇಲ್ಸ್ ಅನ್ನು ಇದಕ್ಕೆ ಕಾಪಿ ಮಾಡಬೇಕು ಅಂತ ಹೇಳಿ. ಸೊ ಇದು ಯಾವುದೆಲ್ಲ ಬೇಕು ಅದು ಮಾತ್ರ ಚೆಕ್ ಮಾಡ್ಕೊಂಡ್ರೆ ಆಯ್ತು. ಈಗ ನನಗೆ ಟೈಟಲ್ ಬೇಡ, ಬೇರೆ ಟೈಟಲ್ ಕೊಡ್ತಾ ಇದ್ದೇನೆ. ಸೊ ಇದನ್ನ ಅನ್ಚೆಕ್ ಮಾಡ್ಕೊಂಡ್ರೆ ಆಯ್ತು. ಸೊ ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ರೀಯೂಸ್ ಅಂತ ಇದೆ ನೋಡಿ, ಇದನ್ನು ಟಿಕ್ ಹಾಕಿದ್ರೆ ಆಯ್ತು. ಕಂಪ್ಲೀಟ್ ಆಗಿ ಎಲ್ಲ ಡೀಟೇಲ್ಸ್ ಆ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಇದರಲ್ಲಿ ಬೈ ಡಿಫಾಲ್ಟ್ ಬಂದ್ಬಿಡುತ್ತೆ. ಸೊ ಡಿಸ್ಕ್ರಿಪ್ಷನ್ ಕೂಡ ಅದರಲ್ಲಿ ಏನಿತ್ತು ಅದೇ ಡಿಸ್ಕ್ರಿಪ್ಷನ್ ಇಲ್ಲಿಗೆ ಕಾಪಿ ಪೇಸ್ಟ್ ಆಯಿತು. ಸೊ ಟೈಟಲ್ ಮಾತ್ರ ಒಂದು ನಾನು ಸೆಲೆಕ್ಟ್ ಮಾಡಿರಲಿಲ್ಲ, ಸೊ ಅದು ಹಾಗೆ ಉಳಿದಿದೆ. ಸೊ ಇದಿಷ್ಟಾದ್ಮೇಲೆ ನೀವು ಇಲ್ಲಿ ಕೆಳಗಡೆಯಿಂದ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಕಾಣ್ತಿರ್ಬೋದು ನೆಕ್ಸ್ಟ್ ಅಂತ ಹೇಳಿ ಆಪ್ಷನ್ ಇದೆ ನೋಡಿ, ಟಾಪ್ ರೈಟ್ ಬಾಟಮ್ ಅಲ್ಲಿ ಇದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಅಂತ ಕೊಡ್ತೇನೆ ನಾನು. ಬೇರೆಲ್ಲ ಡೀಟೇಲ್ಸ್ ನಿಮಗೆ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾವ ರೀತಿ ಥಂಬ್ನೇಲ್ ಹಾಕೋದು ಮತ್ತು ಯಾವ ರೀತಿ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಬೇಕೆಲ್ಲ ಹೇಳಿದ್ದೇನೆ. ಸೊ ಹಾಗಾಗಿ ನೆಕ್ಸ್ಟ್ ಅಂತ ಕೊಟ್ಟ ನಂತರ ಇಲ್ಲಿ ನಿಮಗೆ ಇಲ್ಲೇ ಬರುವಂಥದ್ದು ನಿಮ್ಮ End Screen ಹಾಕ್ಲಿಕ್ಕೆ ಇರುವಂಥದ್ದು, ನಿಮ್ಮ ಎಲಿಮೆಂಟ್ಸ್ ಎಲ್ಲ ಇಲ್ಲೇ ಆ್ಯಡ್ ಮಾಡ್ಲಿಕ್ಕೆ ಇರೋದು. ಸೊ ಸಬ್ ಟೈಟಲ್ ಕೂಡ ಆ್ಯಡ್ ಮಾಡ್ಕೋಬಹುದು. ಆ್ಯಡ್ ಆ್ಯನ್ End Screen ಅಂತ ಇದೆ ನೋಡಿ ಸೆಕೆಂಡ್ ಒನ್, ಮತ್ತೊಂದು ಕಾರ್ಡ್ಸ್ ಆ್ಯಡ್ ಮಾಡ್ಲಿಕ್ಕೆ ಇದೆ ಆಪ್ಷನ್. ನೀವೀಗ ಆ್ಯಡ್ ಆ್ಯನ್ End Screen ಇದೆ ನೋಡಿ, ಇದರಲ್ಲಿ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಹೇಳಿ ನೋಡುವ. ಸೊ ಇಲ್ಲಿ ಎರಡು ಆಪ್ಷನ್ ಇದೆ. ಫಸ್ಟ್ ಒನ್ ಬಂದ್ಬಿಟ್ಟು ಇಂಪೋರ್ಟ್ ಫ್ರಮ್ ವಿಡಿಯೋ ಅಂತ ಹೇಳಿ. ಸೊ ಹಿಂದಿನ ವಿಡಿಯೋದಲ್ಲಿ ಯಾವುದನ್ನ End Screen ಆಗಿ ಹಾಕೊಂಡಿದ್ರಿ ಅದನ್ನೇ ಇಲ್ಲಿಗೆ ಡೈರೆಕ್ಟ್ ಇಂಪೋರ್ಟ್ ಮಾಡ್ಕೋಬಹುದು. ಅದರ್ವೈಸ್ ಹೊಸತು End Screen ಹಾಕ್ ಹಾಕೋದಾದ್ರೆ ನೀವು ಆ್ಯಡ್ ಅಂತ ಹೇಳುವಂಥದ್ದು ಐಕನ್ ಅನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಒಂದು ವಿಡಿಯೋಗೆ ನೀವು ಯಾವತ್ತೂ ಕೂಡ End Screen ಅನ್ನು ಲಾಸ್ಟ್ ಟ್ವೆಂಟಿ ಸೆಕೆಂಡ್ಗೆ ಹಾಕುವಂಥದ್ದು. ಸೊ ಟ್ವೆಂಟಿ ಸೆಕೆಂಡ್ಸ್ ಒಳಗೆ ಒಂದು ವೇಳೆ ಟೆನ್ ಸೆಕೆಂಡ್ ಫಿಫ್ಟೀನ್ ಸೆಕೆಂಡ್ಸ್ ಹಾಕಬೇಕು, ಮಿನಿಮಮ್ ಫೈವ್ ಸೆಕೆಂಡ್ ತನಕ ನೀವು ಅಡ್ಜಸ್ಟ್ಮೆಂಟ್ ಅನ್ನು ಮಾಡ್ಕೊಳ್ಬಹುದು ಅದರಲ್ಲಿ. ಸೊ ಇಲ್ಲಿ ಆಪ್ಷನ್ ಇದೆ ನೋಡಿ ಬೇರೆ ಬೇರೆ, ಒಂದು video plus one subscribe button ಹಾಕುದಾದ್ರೆ, ಒಂದು ಪ್ಲೇ ಲಿಸ್ಟ್ ಮತ್ತು ಒಂದು ಸಬ್ಸ್ಕ್ರೈಬ್ ಬಟನ್ ಹಾಕುದಾದ್ರೆ, ಒಂದು ವಿಡಿಯೋ ಪ್ಲಸ್ ಒಂದು ಸಬ್ಸ್ಕ್ರೈಬ್ ಬಟನ್ ಹಾಕುದಾದ್ರೆ, ಈ ತರ ಬೇರೆ ಬೇರೆ ಆಪ್ಷನ್ಸ್ ಬರ್ತದೆ ನಿಮಗೆ. ಸಬ್ಸ್ಕ್ರೈಬ್ ಬಟನ್ ಮೇಲೆ ಬೇಕಾ ಅಥವಾ ಕೆಳಗಡೆ ಬೇಕಾ, ಅಥವಾ ಒಂದು ವಿಡಿಯೋ ಒಂದು ಪ್ಲೇ ಲಿಸ್ಟ್ ಹಾಕಬೇಕು ಅಂತ ಇದ್ದೀರಾ, ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಅಥವಾ ನಿಮ್ಗೆ ಇಂಡಿವಿಜುವಲ್ ಆಗಿ ನೀವೇ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಇದ್ರೆ ನಿಮ್ಗೆ ಈಗ ಎರಡು ಪ್ಲೇ ಲಿಸ್ಟ್ ಬೇಕು, ಒಂದು ವಿಡಿಯೋನ ಹಾಕ್ಬೇಕು ನೀವು. ಇದರಲ್ಲಿ ಆಪ್ಷನ್ ಅದು ತೋರಿಸ್ತಾ ಇಲ್ಲ. ಹಾಗೇನ್ ಮಾಡೋದು, ಇಲ್ಲೇ ಬಂದ್ಬಿಟ್ಟು ಇಲ್ಲಿ ಪ್ಲಸ್ ಅಂತ ಇದೆ ನೋಡಿ, ಎಲಿಮೆಂಟ್ಸ್ ಅಲ್ಲಿ ಪ್ಲಸ್ ಅಂತ ಹೇಳಿ ಇದನ್ನು ಕ್ಲಿಕ್ ಮಾಡಿಬಿಟ್ಟು ಯಾವ್ದು ಆ್ಯಡ್ ಮಾಡ್ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯ್ತು. ವಿಡಿಯೋ ಅಂತ ಕೊಟ್ಟ ಕೂಡಲೇ ಮೂರು ಆಪ್ಷನ್ ಬರುತ್ತೆ.
ಬೆಸ್ಟ್ ಫಾರ್ ವ್ಯೂವರ್ಸ್ ಅಂತ ಹೇಳಿದ್ರೆ ಅದೇ ಸೆಲೆಕ್ಟ್ ಮಾಡ್ಕೊಳ್ತದೆ. ಅದರ್ವೈಸ್ ಚೂಸ್ ಸ್ಪೆಸಿಫಿಕ್ ವಿಡಿಯೋ ಅಂತ ಇದೆ ನೋಡಿ, ಥರ್ಡ್ ಒನ್, ಇದನ್ನು ಟಿಕ್ ಹಾಕೋಬೇಕು. ನಿಮ್ಮ ಒಂದು ವಿಡಿಯೋ ಅಪ್ಲೋಡ್ ಆದಂಥ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದರ ಪೊಸಿಷನಿಂಗ್ ಕೂಡ ನೀವೇ ಸೆಲೆಕ್ಟ್ ಮಾಡ್ಕೋಬಹುದು ಇಲ್ಲಿ. ಸೊ ಇದು ಎಲ್ಲಿಗೆ ಬೇಕು ಅದನ್ನು ನೀವೇ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯಿತು. ಸೊ End Screen ನೀವು ಬೇಕಾದಾಗ ಅಡ್ಜಸ್ಟ್ ಮಾಡ್ಬೋದು. ಸೊ ಮ್ಯಾಕ್ಸಿಮಮ್ ಟ್ವೆಂಟಿ ಸೆಕೆಂಡ್ಸ್ ಇರ್ತದೆ. ಸೊ ಟ್ವೆಂಟಿ ಸೆಕೆಂಡ್ಸಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯಿತು. ಎಲ್ಲಿಗೆ ಬೇಕು ಅಂತ ಹೇಳಿ ನೀವೇ ಪೊಸಿಷನಿಂಗ್ ಮಾಡ್ಕೊಳ್ಳಿ. ಈ ರೀತಿ ಹಿಡ್ಕೊಂಡು ಡ್ರ್ಯಾಗ್ ಮಾಡಿದರೆ ಆಯ್ತು, ಅದನ್ನು ನೀವು ಪೊಸಿಷನಿಂಗ್ ಬೇಕಾದಲ್ಲಿ ಮಾಡಲಿಕ್ಕಾಗತ್ತೆ. So ten ಸೆ ಫೈವ್ ಸೆಕೆಂಡ್ಸ್ ಮಿನಿಮಮ್ ಇದೆ. So ten seconds fifteen seconds ನಿಮ್ಗೆ ಬೇಕಾದಾಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಪೊಸಿಷನಿಂಗ್ ಕೂಡ ನೀವೇ ಮಾಡ್ಕೊಂಡ್ರೆ ಆಯಿತು. ಸೊ ಈ ರೀತಿ ಎಲಿಮೆಂಟ್ಸನ್ನು ಆ್ಯಡ್ ಮಾಡಲಿಕ್ಕಾಗತ್ತೆ. ಎಲಿಮೆಂಟ್ಸ್ ಆ್ಯಡ್ ಆದಮೇಲೆ ನಿಮಗೆಲ್ಲ ಕರೆಕ್ಟ್ ಇದೆ ಅಂತ ಅನಿಸಿದ್ರೆ ಇಲ್ಲಿ ಸೇವ್ ಅಂತ ಇದೆ ನೋಡಿ ರೈಟಲ್ಲಿ. ಸೊ ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇದನ್ನು ಸೇವ್ ಅಂತ ಕೊಟ್ಟ ಕೂಡಲೇ ಅದು ಸೇವ್ ಆಗುತ್ತೆ. ನೀವು ಮತ್ತೆ ಎಡಿಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲೇ ಬರುತ್ತೆ ಮತ್ತೆ ಆಪ್ಷನ್ ಎಡಿಟ್ ಅಂತ ಹೇಳಿ. ಸೊ ಅದನ್ನು ಕ್ಲಿಕ್ ಮಾಡಿದರೆ ಆಯಿತು, ಎಡಿಟ್ ಮಾಡ್ಕೊಳ್ಬೋದು. ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟರೆ ಆಯಿತು. ಸೊ ನೆಕ್ಸ್ಟ್ ಇಲ್ಲಿ ಚೆಕಿಂಗ್ ಆಗುತ್ತೆ. ನೀವು ಸಪೋಸ್ ಯಾವುದಾದ್ರೂ ರೀಯೂಸ್ Content ಹಾಕಿದರೆ ಅಥವಾ ಬೇರೆ ಯಾರ್ದಾದ್ರೂ ಕಾಪಿರೈಟೆಡ್ ಸಾಂಗ್ಸ್ ಹಾಕಿದರೆ ಅಥವಾ ವಿಡಿಯೋ ಆಲ್ರೆಡಿ ಕಾಪಿರೈಟೆಡ್ ಆಗಿದ್ರೆ, ನಿಮ್ಮ ವಿಡಿಯೋ ಅಲ್ಲದೇ ಇದ್ದರೆ, ಸೊ ಇಲ್ಲಿ ಚೆಕಿಂಗ್ ಆಗುವಾಗ ನಿಮಗೆ ತೋರಿಸ್ತದೆ ಅದು. ನೀವೇನಾದರೂ ಕಾಪಿರೈಟ್ ಕ್ಲೇಮ್ ನಿಮಗೆ ಬಂದಿದ್ರೆ ಇದರಲ್ಲಿ ತೋರಿಸ್ತದೆ, ವಿಡಿಯೋ ಅಪ್ಲೋಡ್ ಮಾಡುವಾಗಲೇ ತೋರಿಸ್ತದೆ. ಸೊ ಹಾಗಾಗಿ ಇದೇನಾದರೂ ಇದ್ರೆ ಇಲ್ಲಿ ಕಾಣುತ್ತೆ, ಇಲ್ಲಿ ಯಾವುದೇ ಇಶ್ಯೂಸ್ ಇಲ್ಲ ಅಂತ ತೋರಿಸ್ತಾ ಉಂಟು. ಸೊ ನಾನು ನೆಕ್ಸ್ಟ್ ಅಂತ ಕೊಡ್ಬೋದು. ಇಲ್ಲಿ ಮೂರು ಆಪ್ಷನ್ ಇದೆ ನೋಡಿ, ಪ್ರೈವೇಟ್, ಅನ್ಲಿಸ್ಟೆಡ್, ಪಬ್ಲಿಕ್ ಅಂತ ಹೇಳಿ. ನೀವು ಬೈ ಡಿಫಾಲ್ಟ್ ಫಸ್ಟಿಗೆ ಅನ್ಲಿಸ್ಟ್ ಅಂತ ಹೇಳಿ ಕೊಟ್ಟು ಸೇವ್ ಅಂತ ಕೊಡಿ. ಸೊ ನೆಕ್ಸ್ಟ್ ಯಾವುದಾದ್ರು ಚೇಂಜಸ್ ಇದ್ರೆ, ಯಾಕೆಂದ್ರೆ ಇಲ್ಲಿ ಚೆಕಿಂಗ್ ಎಲ್ಲ ಕಂಪ್ಲೀಟ್ ಆಗಬೇಕಾಗುತ್ತೆ. ವಿಡಿಯೋ ಪ್ರೊಸೆಸಿಂಗ್ ಕಂಪ್ಲೀಟ್ ಆಗದೆ ನೀವು ವಿಡಿಯೋನ ಪಬ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಇದರಲ್ಲಿ ನೀವು ಗಮನಿಸಬಹುದು ಇಲ್ಲಿ. ಸೊ ಪ್ರೊಸೆಸಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅದರ್ವೈಸ್ ಇಲ್ಲಿ ಕಾಣುತ್ತೆ ನಿಮಗೆ. ಪ್ರೊಸೆಸಿಂಗ್ ಕಂಪ್ಲೀಟ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಬಂದ್ಬಿಟ್ಟು ಅನ್ ಅನ್ಲಿಸ್ಟೆಡ್ ಅಂತ ಹೇಳೋದನ್ನ ಕ್ಲಿಕ್ ಮಾಡಿಬಿಟ್ಟು ನೀವು ಪಬ್ಲಿಕ್ ಮಾಡಿದ್ರೆ ಆಯಿತು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ ಮೇಲೆ End Screen ಅನ್ನು ಯಾವ ರೀತಿ ಹಾಕಬೇಕು ಅಂತ ಹೇಳೋದನ್ನ ನೋಡಿದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವೈ ಟಿ ಸ್ಟುಡಿಯೋವನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿ ಹೇಳ್ಕೊಡ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ, ನಾನು ಮಾಡ್ತಿರೋ ಪ್ರೆಸೆಂಟೇಷನ್ ನಿಮಗೆ ಲೈಕ್ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಿಮ್ದೇನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.